Hi dears, welcome to Keerthi vlogger. ನಾವು ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೋದ ವರ್ಷ ಎಲ್ಲ ಪ್ಯಾಕಿಂಗ್ ಮಾಡಿಟ್ಟಿದ್ದೋ ಪೂಜಾ ಸಾಮಗ್ರಿಗಳು, ಅದನ್ನೀಗ ಅನ್ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ, ನೋಡೋಣ ಬನ್ನಿ. ನಾವು ವರ್ಷ ವರ್ಷ ಹಬ್ಬ ಆದಮೇಲೆ ಕ್ಲೀನಾಗಿ ವಾಶ್ ಮಾಡಿ ಪೂಜಾ ಐಟಮ್ಗಳನ್ನ ಈ ಥರ ಪೇಪರಲ್ಲಿ ಸುತ್ತಿಡ್ತೀವಿ. ನೀವು ಬೇಕಾದರೆ ಪೇಪರಲ್ಲಾಗಲಿ ಬಟ್ಟೆಯಲ್ಲಾಗಲಿ ಸುತ್ತಿಡ್ಬೋದು. ದೀಪಾವಳಿ ಕಂಬ, ಆನೆ ಮತ್ತು ಬೆಳ್ಳಿ ದೀಪಗಳು ಇವೆಲ್ಲ ಈ ಥರ ಪೇಪರಲ್ಲಿ ಪ್ಯಾಕ್ ಮಾಡಿಡೋದ್ರಿಂದ ದೀಪಗಳೆಲ್ಲ ಕಪ್ಪಾಗೋದಿಲ್ಲ. ನೋಡ್ಬೋದು ಇಲ್ಲಿ ಇವಾಗ ನಾನು ದೀಪಗಳ ಕಂಬ ಬಿಚ್ತಾ ಇದ್ದೀನಿ, ಜಾಸ್ತಿ ಕಪ್ಪಾಗಿಲ್ಲ. ಇಲ್ಲಿ ನೋಡ್ಬೋದು ನಾನು ಎಲ್ಲ ಪೇಪರ್ ಪ್ಯಾಕಿಂಗ್ ಎಲ್ಲ ಬಿಚ್ತಾ ಇದ್ದೀನಿ. ಜಾಸ್ತಿ ಕಪ್ಪು ಆಗಿಲ್ಲ ಮತ್ತು ಧೂಳು ಕೂತಿಲ್ಲ. ಈ ಥರ ಮಾಡೋದ್ರಿಂದ ನಮಗೆ ಹಬ್ಬದ ದಿನದ ಹಿಂದೆ ತುಂಬ ಕೆಲಸ ಇರುತ್ತೆ, ಜಾಸ್ತಿ ವಾಶ್ ಮಾಡೋಕ್ಕೆ ಟೈಮ್ ತಗೊಳ್ಳಲ್ಲ. ಮತ್ತು ಇದು ಕೈ ಕಾಲು ನೋಡ್ಬೋದು, ಅದು ಬಟ್ಟೆಯಿಂದ ಮಾಡಿರ್ತಾರೆ. ನಾವು ವಾಶ್ ಮಾಡೋಕ್ಕಾಗಲ್ಲ ಯಾವಾಗ್ಲೂ. ಇದನ್ನು ಪೇಪರಲ್ಲಿ ಸುತ್ತಿಡೋದ್ರಿಂದ ಧೂಳಾಗೋದಿಲ್ಲ. ಮತ್ತು ವಾಶ್ ಮಾಡಿದ್ರೂ ಇದು ಮಳೆಗಾಲದಲ್ಲಿ ಒಣಗೋದಿಲ್ಲ, ಜಾಸ್ತಿ ಟೈಮ್ ಹಿಡಿಯುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ಒಳ್ಳೆಯದು. ಪೇಪರ್ ಸುತ್ತಿಡೋದ್ರಿಂದ ಸ್ವಲ್ಪನೂ ಧೂಳಾಗಿಲ್ಲ, ಹೊಸದಿದ್ದಂಗಿದೆ. ಇದು ಆನೆ ಜರ್ಮನ್ ಸಿಲ್ವರ್ದು. ಲಕ್ಷ್ಮೀ ಪೂಜೆ ಮಾಡ್ತೀವಲ್ವ, ಆ ಕಡೆ ಈ ಕಡೆ ಇಡೋಕ್ಕೆ ಚೆನ್ನಾಗಿ ಕಾಣುತ್ತೆ. ಇದನ್ನು ನಾನು ಪೇಪರಲ್ಲಿ ಪ್ಯಾಕ್ ಮಾಡಿಟ್ಟಿದ್ದೀನಿ, ಧೂಳಾಗಿಲ್ಲ, ಹೊಸದಿದ್ದಂಗಿದೆ ನೋಡಿ. ಇದು ಬಾಳೆಕಂದು ಚುಚ್ಚಕ್ಕೆ ಅಂತ ಎಲ್ಲರ ಮನೆಗೂ ಇರುತ್ತೆ. ಇದನ್ನು ಪೇಪರ್ ಸುತ್ತಿಡೋದ್ರಿಂದ ಧೂಳು ಜಾಸ್ತಿ ಆಗೋದಿಲ್ಲ. ಇಲ್ಲಿ ನೋಡಿ, ಒಂದು ಸ್ವಲ್ಪನೂ ಧೂಳಾಗಿಲ್ಲ, ಹೊಸದಿದ್ದಂಗಿದೆ. ಬೆಳ್ಳಿ ಹೂವು ಇವು, ಅರಿಶಿನ ಕುಂಕುಮದ ಭರಣಿ, ಅದನ್ನು ಈ ಥರ ಪ್ಯಾಕ್ ಮಾಡಿಕ್ಕಿದ್ದೀನಿ, ಜಾಸ್ತಿ ಧೂಳಾಗಿಲ್ಲ. ಮತ್ತು ದೀಪಗಳು ಅಷ್ಟೇ, ಎಲ್ಲನೂ ನಾನು ಈ ಥರ ಪ್ಯಾಕ್ ಮಾಡಿಕ್ತೀನಿ ಹಬ್ಬ ಆದಮೇಲೆ. ನೀವು ಯಾವ ರೀತಿ ಹಬ್ಬ ಆದಮೇಲೆ ಪೂಜಾ ಸಾಮಗ್ರಿಗಳು ಪ್ಯಾಕ್ ಮಾಡಿಕ್ತೀರಾ ಅಂತ ಕಮೆಂಟಲ್ಲಿ ನನಗೆ ತಿಳಿಸಿ. ಈ ಟಿಪ್ಸ್ ನಿಮಗೆ ಯೂಸ್ ಆಗಿದರೆ ಕಮೆಂಟಲ್ಲಿ ತಿಳಿಸಿ. ಇದು ಅರಿಶಿನ ಕುಂಕುಮ ಕೊಡೋಕ್ಕೆ ಅಂತ ಟ್ರೈ ತಂದಿದ್ದೀವಿ, ಅದು ಒಂಚೂರು ಕಪ್ಪಾಗಿಲ್ಲ ನೋಡಿ ಪೇಪರಲ್ಲಿ ಪ್ಯಾಕ್ ಮಾಡಿಕ್ಕಿರೋದ್ರಿಂದ. ಮತ್ತು ಇದು ರಂಗೋಲಿ ದೇವ್ರ ಮುಂದೆ ಹಾಕೋಕ್ಕೆ ಬೀಡ್ಸಿಂದು. ಈ ಪ್ಲೇಟು ಹಣ್ಣುಗಳನ್ನ ಜೋಡ್ಸೋಕ್ಕೆ ಅಂತ. Thank you for watching. Video ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ನಮ್ಮ ಚಾನಲ್ನ.